ಭಗತ್ ಸಿಂಗ್ ಎಂದರೆ ಯಾರಿಗೆ ತಾನೇ ಮೈ ರೋಮಾಂಚನವಾಗುವುದಿಲ್ಲ ವೀಕ್ಷಕರೇ. ಆತನು ತನ್ನ ಬಾಲ್ಯದಲ್ಲಿ ನಡೆದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಘಟನೆಯಿಂದ ತನ್ನ ಜೀವನದ ದಿಕ್ಕನ್ನೇ ಬದಲಿಸಿಕೊಂಡನು. ಭಗತ್ ಸಿಂಗನು ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಹೊತ್ತಿಗೆ ತನ್ನ ಜೀವನದ ಪೂರ್ಣ ಸಮಯವನ್ನು ದೇಶಕ್ಕಾಗಿ ನೀಡಬೇಕೆಂದು ನಿಶ್ಚಯಿಸಿ ಆತನ ತಂದೆಯ ಮುಂದೆ ಹೇಳಲು ಹಿಂಜರಿಯುತ್ತಿದ್ದನು. ಆ ಸಮಯದಲ್ಲಿ ಅವನ ಜೊತೆಗಾರನಾಗಿದ್ದ ಜಯದೇವ್ ಗುಪ್ತಾನ ಸಹಾಯದಿಂದ ತನ್ನ ತಂದೆಯ ಎದುರಿಗೆ ವಿಷಯವನ್ನು ತಿಳಿಸಿದನು. ವಿಷಯ ತಿಳಿದ ಕಿಶನ್ ಸಿಂಗರು ಸ್ವತಃ ಅವರೇ ಸ್ವತಂತ್ರವೆಂಬ ಹೋಳಿಯಲ್ಲಿ ಮಿಂದೆದ್ದಿರುವಾಗ ತಮ್ಮ ಮಗನಿಗೆ ಹೇಗೆ ಕೇಸರಿ ಬಣ್ಣದಿಂದ ದೂರವಿರಲು ಹೇಳುತ್ತಾರೆ? ಅವರೂ ಸಹ ಒಪ್ಪಿಕೊಂಡರು. ತಂದೆಯವರ ಒಪ್ಪಿಗೆ ಸಿಕ್ಕ ನಂತರ ಭಗತ್ ಸಿಂಗನ ಜೀವನದಲ್ಲಿ ಮುಂದೆ ಆಗಿದ್ದೆಲ್ಲವೂ ಇತಿಹಾಸವೇ ಸರಿ. ತಂದೆಯವರು ಒಪ್ಪಿಕೊಂಡ ನಂತರ ನವಜವಾನ್ ಭಾರತ್ ಎಂಬ ಸಂಘಟನೆಯನ್ನು ಶುರು ಮಾಡಿದರು. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಓಡುತ್ತಿದ್ದ ರೈಲನ್ನು ನಿಲ್ಲಿಸಿ ಅಂದಿನ ಬ್ರಿಟಿಷ್ ಸರ್ಕಾರದ ಖಜಾನೆಯನ್ನು ದೋಚಿದರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಡಿಸೆಂಬರ್ ಹದಿನೇಳರಂದು ಸ್ಯಾಂಡರ್ಸ್ನ ವಧೆ, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಅಸೆಂಬ್ಲಿ ಬಾಂಬ್ ಸ್ಫೋಟ, ಇಂತಹ ಅನೇಕ ಮಹತ್ಕಾರ್ಯಗಳಲ್ಲಿ ಅಣಿಯಾಗಿದ್ದ ಭಗತ್ ಸಿಂಗ್ ರವರನ್ನು ಬಂಧಿಸಲಾಯಿತು. ಅಸೆಂಬ್ಲಿ ಸ್ಫೋಟದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಜೂನ್ ಹನ್ನೆರಡರಂದು ಭಗತ್ ಸಿಂಗರನ್ನು ಬಂಧಿಸಲಾಯಿತು. ಜೈಲಿಗೆ ಸೇರಿದ ಎರಡೇ ದಿನಗಳಲ್ಲಿ ಮತ್ತೊಂದು ಮಹತ್ ಕಾರ್ಯಕ್ಕೆ ಅಣಿಯಾಗಿದ್ದ ಭಗತ್ ಸಿಂಗ್ ರವರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಜೂನ್ ಹದಿನಾಲ್ಕರಂದು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳಲು ನಿಶ್ಚಯಿಸಿದರು. ಈ ಉಪವಾಸ ಸತ್ಯಾಗ್ರಹಕ್ಕೆ ಮೂಲ ಕಾರಣಗಳೇನೆಂದರೆ ಮೂಲ ಸೌಕರ್ಯಗಳ ಕೊರತೆ ಹಾಗೂ ಜೈಲಿನಲ್ಲಿ ನಡೆಯುತ್ತಿದ್ದ ತಾರತಮ್ಯಗಳು. ಉಪವಾಸ ಸತ್ಯಾಗ್ರಹ ಶುರುವಾದ ಕೆಲ ದಿನಗಳ ನಂತರ ಭಗತ್ ಸಿಂಗ್ ರವರು ಅಂದಿನ ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಬೇಡಿಕೆಯ ಪತ್ರವನ್ನು ಬರೆದರು. ಆ ಬೇಡಿಕೆಗಳು ಏನೆಂದರೆ, ಬೇಡಿಕೆ ಒಂದು, ರಾಜನೈತಿಕ ಕೈದಿಗಳಾಗಿರುವುದರಿಂದ ಒಳ್ಳೆಯ ಊಟ ಕೊಡಬೇಕು. ಎರಡು, ಯುರೋಪಿಯನ್ ಕೈದಿಗಳಿಗೂ ಹಾಗೂ ರಾಜನೈತಿಕ ಕೈದಿಗಳಿಗೂ ಊಟದ ಗುಣಮಟ್ಟ ಒಂದೇ ಆಗಿರಬೇಕು. ಜೈಲಿನಲ್ಲಿ ರಾಜನೈತಿಕ ಕೈದಿಗಳಿಗೆ ಯಾವುದೇ ಮರ್ಯಾದೆ ರಹಿತ ಕೆಲಸಗಳಲ್ಲಿ ತೊಡಗಿಸಬಾರದು. ಮೂರು, ಯಾವುದೇ ಅಡೆತಡೆಗಳು ಇಲ್ಲದೆ ನಮಗೆ ಬೇಕಾದ ಪುಸ್ತಕಗಳನ್ನು ಒದಗಿಸಬೇಕು. ವಾರದಲ್ಲಿ ಒಂದು ದಿನವಾದರೂ ರಾಜನೈತಿಕ ಕೈದಿಗಳಿಗೆ ದಿನಪತ್ರಿಕೆ ದೊರೆಯಬೇಕು. ಸ್ನಾನದ ಸೌಲಭ್ಯವಿರಬೇಕು, ಒಳ್ಳೆಯ ಬಟ್ಟೆ ಸಿಗಬೇಕು ಮತ್ತು ಯುಪಿ ಜೈಲಿನ ಸುಧಾರಣಾ ಕಮಿಟಿಯಾದ ಶ್ರೀ ಜಗತ್ ನಾರಾಯಣ್ ಮತ್ತು ಖಾನ್ ಬಹದ್ದೂರ್ ಹಫೀಜ್ ಹಿದಾಯತ್ ಹುಸೇನರು ರಾಜನೈತಿಕ ಕೈದಿಗಳೊಂದಿಗೆ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಬೇಕು.
ಬೇಡಿಕೆ ಪತ್ರ ಕಳಿಸಿದ ಕೆಲ ದಿನಗಳ ನಂತರ ಎಲ್ಲ ಕೈದಿಗಳು ಸಹ ಉಪವಾಸವನ್ನು ಶುರು ಮಾಡುತ್ತಾರೆ. ಭಗತ್ ಸಿಂಗ್, ಬಟುಕೇಶ್ವರ ದತ್ತ ಮತ್ತು ಯತೀಂದ್ರ ದಾಸರ ಉಪವಾಸವು ಎಂಬತ್ತು ದಿನಗಳಿಗೆ ತಲುಪಿದರೆ ಉಳಿದೆಲ್ಲ ಕೈದಿಗಳ ಉಪವಾಸವು ಐವತ್ತು ಮೂರು ದಿನಗಳಿಗೆ ತಲುಪುತ್ತದೆ. ಯತೀಂದ್ರ ದಾಸರ ಆರೋಗ್ಯವು ಕ್ಷೀಣಿಸುತ್ತದೆ. ಕೆಲ ದಿನಗಳ ನಂತರ ಅವರು ಬಲಿದಾನವೂ ಸಹ ಆದರು. ಈ ಪರಿಸ್ಥಿತಿಯನ್ನು ಹತೋಟಿಗೆ ತರಲು ಭಗತ್ ಸಿಂಗರು ತಾವು ಮತ್ತು ಬಟುಕೇಶ್ವರ ದತ್ತರ ಹೊರತುಪಡಿಸಿ ಉಳಿದೆಲ್ಲ ಕೈದಿಗಳು ಉಪವಾಸವನ್ನು ಬಿಡಬೇಕೆಂದು ಆದೇಶಿಸುತ್ತಾರೆ ಮತ್ತು ಸರ್ಕಾರವೂ ಸಹ ಅವರ ಬೇಡಿಕೆಗಳನ್ನು ಈಡೇರಿಸಲು ಒಪ್ಪುತ್ತಾರೆ. ಭಾರತಾಂಬೆಯ ಹೆಮ್ಮೆಯ ಪುತ್ರರಾದ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ ದತ್ತರು ಉಪವಾಸವು ಮತ್ತು ಬೇಡಿಕೆಗಳನ್ನು ಎರಡೂ ಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಪ್ರಿಯ ವೀಕ್ಷಕರೇ, ಇದು ಭಗತ್ ಸಿಂಗ್ ರವರ ವೀರಗಾಥೆ. ಸಣ್ಣ ಪುಟ್ಟ ವ್ಯತ್ಯಾಸವಾದಲ್ಲಿ ಮನ್ನಿಸಿ. ಮತ್ತೊಬ್ಬ ಕ್ರಾಂತಿಕಾರಿಯ ಇತಿಹಾಸದ ಪರಿಚಯದೊಂದಿಗೆ ಮತ್ತೆ ಶನಿವಾರ ನಿಮ್ಮ ಮುಂದೆ ಬರುತ್ತೇನೆ. ಇನ್ಕಿಲಾಬ್ ಜಿಂದಾಬಾದ್.